Hi friends, welcome back to my channel. Good morning. ಈಗ ನೋಡ್ರಿ ಮಾರ್ನಿಂಗ್ ಡ್ಯೂಟಿ ಬಂದೀನಿ. ಡ್ಯೂಟಿ ಬಂದು ಇಲ್ಲಿ ಗಣಪತಿಗೆ ದೀಪ ಹಚ್ಚಾತೇನೆ. ಯಾಕಂದ್ರೆ ನೋಡ್ರಿ ಏಳು ಗಂಟೆಗೆ ಬರ್ತೀವಿ, ಮನೆಯೊಳಗಂತೂ ಪೂಜೆ ಮಾಡೋಕ್ಕಾಗಲ್ಲ ಜಲ್ದಿ ಬಂದು. ಹಾಗಾಗಿ ಇಲ್ಲಿ ಗಣಪತಿದು ಡೈಲಿ ಇಲ್ಲಿ ಪೂಜಾ ಅದು ದೀಪ ಹಚ್ಚೋದು ನೋಡ್ರಿ. ಇವತ್ತಾಗಿ ಸ್ಪೆಷಲಾಗಿ ಬೇಡ್ಕೊಳತ್ತೆ ನೋಡ್ರಿ ಗಣಪತಿಗೆ. ಡೈಲಿ ಬೇಡ್ಕೊಳ್ಳೋದೇ ಬೇರೆ. ಇವತ್ತು ನೋಡ್ರಿ ನಮ್ಮ ಮಗಂದು ಆಪ್ರೇಷನ್ ಐತ್ಲ, ಇವತ್ತು ಪ ಕೊನೆಗೂ ಆಪ್ರೇಷನ್ ಮಾಡೋದೇ ಆಯಿತು. ಅದು ಎರಡು ದಿನ ಪೋಸ್ಟ್ಪೋನ್ ಆಗಿತ್ತು, ಬಟ್ ಇವತ್ತು finally ಇವತ್ತು ಈವ್ನಿಂಗ್ ಮಾಡ್ತೀನಿ ಅಂತ ಹೇಳ್ಯಾರ. ಹಾಗಾಗಿ ನಾ ಏಳು ಗಂಟೆಗೆ ಡ್ಯೂಟಿ ಬಂದೀನಿ ರೀ, ಎರಡು ಗಂಟೆಗೆ ಮನೆಗೆ ಹೋಗ್ತೀನಿ. ದಿವ್ಯಾಗ ಹೇಳಿ ಬಂದೀನಿ ಎಲ್ಲ ಅವನಿಗೆ ಊಟ ಮಾಡ್ಸಂತೇಳಿ. ಅದಕ್ಕೆ ಗಣಪತಿ ಬೇಡ್ಕೊತೀನಿ ಇವತ್ತು ಹೆಂಗಾರ ಆಗ್ಲಪ್ಪ, ಹೆಂಗಾರ ಮಾಡಿ ಇವತ್ತು ಸಾಯಂಕಾಲ ಎಲ್ಲ ಚಲೋ ಆಗ್ಬೇಕು, ಓಟಿ ಎಲ್ಲ ಸಕ್ಸಸ್ ಆಗ್ಬೇಕು. ಅವ ಹೆಂಗೆ ತಡ್ಕೋತಾನೋ ಏನು ಮಾಡ್ತಾನೋ ಅದೇನೋ ಗೊತ್ತಿಲ್ಲ. ಸುಮ್ಮನೆ ಏನೈತಿ ಫುಲ್ಲು ಬ್ಲ್ಯಾಂಕ್ ಆಗ್ಬಿಟ್ಟು ನೋಡ್ರಿ. ಏನಂತ ಡೈಲಿ ಆಪ್ರೇಷನ್ ನೋಡ್ತೀವಿ ಮಾಡ್ತೀವಿ, ಬಟ್ ಅವತ್ತು ಅವಾಗೇನು ಅನ್ಸಂಗಿಲ್ಲ. ಬಟ್ ಇವತ್ತು ಮಗಂದನ ಒಂಥರ ಏನೋ ಬೇರೆ ಫೀಲಿಂಗ್ ಇರೋದೇ ಇಲ್ರಿ. ಹಂಗಾಗಿ ಒಂಥರ ಟೆನ್ಷನ್ ಆಗ್ಬಿಟ್ಟೈತಿ. ಬರ್ರಿ ಇವತ್ತು ಗಣಪತಿ ಪೂಜೆ ಮಾಡತ್ತೀನಿ. ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಈವ್ನಿಂಗ್ ತನಕ ಏನೆಲ್ಲ ಆಗುತ್ತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಆದಷ್ಟು ಓಟಿ ಹೋಗೋ ತನಕ ಶೇರ್ ಮಾಡ್ಕೋತೀನಿ. ನೋಡು ಓಟಿ ಆದಮೇಲೆ ಹೆಂಗಿರ್ತಾನ ಹೆಂಗಿಲ್ಲ ಗೊತ್ತಿಲ್ಲ, ಏನು ನೈಟ್ ಮಲ್ಕೋತಾನೋ ಇಲ್ಲೋ ಅಂಥೇಳಿ. ಗಣಪತಿಗೆ ಅದೇ ಬೇಡ್ಕೊತೀನಿ. ಗಣಪತಿ ಡೈಲಿ ನಿಂಗೆ ಪೂಜೆ ಮಾಡ್ತೀನಿ, ಅದ್ರದ್ದು ಅದ್ರದ್ದು ಪ್ರತಿಫಲ ಇವತ್ತು ಕೊಡಪ್ಪ ನನಗೆ. ಹೆಂಗಾರ ಮಾಡಿ ಇವತ್ತೇನೈತಿ ಚಿನ್ನದೆಲ್ಲ ಆಪ್ರೇಷನ್ ಸಕ್ಸಸ್ ಆಗಿ ಅವನಿಗೆ ಸ್ವಲ್ಪ ತ್ರಾಸು ಕೊಡ್ಲಾರಂಗೆಲ್ಲ ಆರಾಮಾಗ್ಬೇಕು ಮತ್ತೆ ಬೇಡ್ಕೊಳತ್ತೀನಿ ನೋಡ್ರಿ. ಅದೇ ಥರ ಆದ್ರೆ ಸಾಕು. ಈಗ ನೋಡ್ರಿ ನಂದೆಲ್ಲ ಪೂಜೆ ಮುಗೀತು ನೋಡ್ರಿ. finally ರಂಗೋಲಿ ಅದೆಲ್ಲ ಹಾಕಿದ್ದೆ. ನಂಗೆ ಇನ್ನೊಂದು ನೋಡ್ರಿ ರಂಗೋಲಿ ಹಾಕಕ್ಕೆ ಭಾಳ ಇಷ್ಟ. ಹಂಗಾಗಿ ಡೈಲಿ ಬಂದ ತಕ್ಷಣ ಮನೆಯೊಳಗೆ ಹಾಕ್ತಿಲ್ಲ ಗೊತ್ತಿಲ್ಲ, ಇಲ್ಲಿ ಗಣಪತಿ ಮುಂದೆ ಅಂತ ರಂಗೋಲಿ ಹಾಕೇ ಹಾಕ್ತೀನಿ ಡೈಲಿ. ಅದಕ್ಕೆ ಇಷ್ಟು ದಿನ ಪೂಜೆ ಮಾಡೋದಕ್ಕೆ ಇವತ್ತು ಪ್ರತಿಫಲ ಕೊಡಪ್ಪ ದೇವರೇ ಅಂತ ಎರಡು ಮೂರು ಸಲ ಬೇಡ್ಕೊಳತ್ತೀನಿ. ಗಣಪತಿ ಏನು ಮಾಡ್ತಾನೆ ನೋಡಮ್ಮಂತ. ಈಗ ನೆಕ್ಸ್ಟ್ ನೋಡ್ರಿ ಡ್ಯೂಟಿ ಎಲ್ಲ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಹೋಗೋಣ ಇವತ್ತು ಮೊದಲು ಪೂ ಗಣಪತಿ ಪೂಜೆನೇ ಮಾಡೀನಿ. ಯಾಕಂದ್ರೆ ಇವತ್ತು ಹೇಳಿದ್ನಲ್ಲ ಆಪ್ರೇಷನ್ ಸಂಬಂಧ ಸಮಾಧಾನ ಇದ್ದಿದ್ದಿಲ್ಲ. ಮತ್ತು ಗಣಪತಿ ಹತ್ರ ಹೋಗಿ ಎಲ್ಲ ಕ್ಲಿಯರಾಗಿ ಬೇಡ್ಕೊಂಡು ಪೂಜೆ ಮಾಡಿ ನೆಕ್ಸ್ಟ್ ಡ್ಯೂಟಿ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಪೇಷಂಟ್ ಅಂತೂ ಫುಲ್ ಅದಾವು, ಎರಡು ಗಂಟೆ ಹೆಂಗೆ ಆಗುತ್ತೆ ಗೊತ್ತೇ ಆಗಂಗಿಲ್ಲ ನೋಡ್ರಿ. ಪೇಷಂಟ್ ಇರ್ಲಿಕ್ಕಂದ್ರೆ ಅಷ್ಟೇ ಬೇಜಾರು, ಪೇಷಂಟ್ ಇದ್ರೆ ಟೈಮ್ ಹೆಂಗೆ ಹೋಗೋದು ಗೊತ್ತೇ ಆಗಲ್ಲ. ಬರ್ರಿ ಡ್ಯೂಟಿ ಕಂಟಿನ್ಯೂ ಮಾಡುವ. ನೆಕ್ಸ್ಟ್ ಹೋಗಿ ಹೋಗಿಂದ ಸಿಗ್ತೀನಿ ಮನೆ ಒಳಗೆ.
Seven hours later.
Hi friends, welcome back to my channel. Good afternoon. ಈಗ ನೋಡ್ರಿ ಮಧ್ಯಾಹ್ನ ಎಷ್ಟು ಎರಡೂವರೆ ಆಗೈತೆ ನೋಡ್ರಿ. ಮಾರ್ನಿಂಗ್ ಡ್ಯೂಟಿ ಇತ್ತು, ಡ್ಯೂಟಿಗೆ ಹೋಗಿ ಬಂದೆ. ಕಡೆಗೂ ನೋಡ್ರಿ ಇವತ್ತು ನಮ್ಮ ಚಿನ್ನೊಂದು ಆಪ್ರೇಷನ್ ಮಾಡಿಸೋದಾಯ್ತು. ಇವ ಫುಲ್ ಖುಷಿ ಅದಾನ, ಬಟ್ ಅವನಿಗೆ ಸಾಯಂಕಾಲದೇನೋ ಗೊತ್ತಿಲ್ಲ. ಇವತ್ತು ಇವತ್ತು ಏನದೀಪಿ ನೀನು? ಹಾಂ, ಇವತ್ತು ಏನಂದ್ರೆ ಉಪವಾಸ ಅಂತ ಹೇಳಿ ಅವ್ನಿಗೆ. ಅದಕ್ಕೆ ಈಗ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ಏನೂ ಕೊಡಬೇಡ ಅಂತ ಹೇಳಿ ಡಾಕ್ಟ್ರು. ಆಮೇಲೆ ಸಾಯಂಕಾಲ ಆರೂವರೆಗೆ ಅದು ಮಾಡ್ತಂದಾರ ನೋಡ್ರಿ. ಈಗ ಈವ್ನಿಂಗ್ ನಾಲ್ಕು ಗಂಟೆಗೆ ಅದು ಹೋಗ್ತೀವಿ. ಅಲ್ಲೇ ನಮ್ಮ ಮೆಸ್ ಒಳಗೆ ನಾಗೂರ್ ಕ್ಯಾಂಪಸ್ ಒಳಗೆ ಮಾಡ್ತಂದಾರ ಸರ್. ಅದೇ ಒಂದು ಫುಲ್ ಬೆಳಗ್ಗೆಯಿಂದ ಟೆನ್ಷನ್ ಟೆನ್ಷನ್, ಹೆಂಗಾಗುತ್ತೋ ಹೆಂಗಿಲ್ಲ, ಹೆಂಗಾಗುತ್ತೋ ಹೆಂಗಿಲ್ಲ. ಎರಡು ದಿನ ಹಂಗೆ ಹಿಂಗೆ ಮಾಡಿ ಪೋಸ್ಟ್ಪೋನ್ ಮಾಡಿದ್ರು, ಲೇಟ್ ಆಯಿತು. ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ. ಅಪ್ಪ ಇವತ್ತು ಸಾಯಂಕಾಲ ಏನು ಮಾಡ್ತಾರೆ ನಿನಗೆ?
ಸೂಜಿ ಮಾಡ್ತಾರ. ನೀವು ಉಪವಾಸ ಅದಿಲ್ಲಪ್ಪ, ಏನು ತಿನ್ಬಾರ್ದ. ಈಗ ನೀವು ಆರೂವರೆ ತನಕ ಅವ್ನು ಕಂಟ್ರೋಲ್ ಮಾಡೋದು ದೊಡ್ಡ ತ್ರಾಸ ಐತೆ ನೋಡ್ರಿ. ಯಾಕಂದ್ರೆ ಅವ ಯಾ ಮೊದಲೇ ಏನ್ರ ನೀರದು ಬೇಕಾದ್ರೆ ಯಾರಿಗೂ ಕೇಳಂಗಿಲ್ಲ ಹೇಳಂಗಿಲ್ಲ, ಬಡ ಬಡ ಹೋಗಿ ಕುಡ್ಬಿಡ್ತಾನ. ಅದಕ್ಕೆ ಇವಂಗ ಎಲ್ಲ ಕಣ್ಣ ಕಣ್ಣಿಟ್ಟು ಇಷ್ಟೋ ತನಕ ದಿವ್ಯಾ ಕಾಯ್ದಾಳ, ಈಗ ನೆಕ್ಸ್ಟ್ ನಾ ಕಾಯ್ಬೇಕು ನೋಡ್ರಿ ಅವ್ನಿಗೆ. ಇಲ್ಲಿಕಂದ್ರೆ ಅವ ಕೇಳಂಗೇ ಇಲ್ಲ. ಚಾಕ್ಲೇಟ್ ತಿಂದೆ, ನೀರು ಕುಡ್ದೆ, ಅವ ಬಿಟ್ರೆ ಅಂಗಡಿಗೆ ಹೋಗ್ಕೊಂಡು ರೊಕ್ಕ ತೊಗೊಂಡು ಅಂಗಡಿಗೆ ಹೋಗಿ ಅಂಗಡಿಗೆ ಹೋಗಿ ತಿಂದ್ಬಿಡ್ತಾನೆ, ಹಂಗದನ. ಹಾಗಾಗಿ ಈಗ ಸಾಯಂಕಾಲ ತನಕ ನೋಡ್ಬೇಕಪ್ಪ, ಏನೂ ತಿನ್ಬೇಡ. ಹಾಂ, ಇವತ್ತು ಉಪವಾಸಿರು. ಇವತ್ತು ದೇವ್ರ ಹಿಂಗೆ ಜೇಜಿ ಇದು ಮಾಡ್ತಾನಂತ. ಹಾಂ, ವಿದ್ಯಾ ಬುದ್ಧಿ ಕೊಡ್ತಾನ. ಇವತ್ತು ಹೇಳ ನಿನ್ಗೆ ಏನೂ ತಿನ್ಬೇಡ ಅಂತ ಹೇಳಿ ಬಿಡು. ಪಪ್ಪಿ ಕೊಡ್ದು ಏನು ಹೇಳ್ತೀನಿ, ಇವತ್ತು ಏನೂ ತಿನ್ಬಾರ್ದ. ಹಾಂ, ಒಮ್ಮೆ ನಿಂಗೆ ನಾಳೆ ಜ್ಯೂಸ್ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತೀನತ್ತ. ಇವತ್ತೊಂದಿನ ಏನು ತಿನ್ಬೇಡ ಅಪ್ಪು. ಗುಡ್ ಬೈ. ಬರ್ರಿ ಸಾಯಂಕಾಲ ತನಕ ಇವತ್ತಿನ ಡೈಲಿ ರುಟೀನ್ ಒಳಗೆ ಇವತ್ತು ಮಧ್ಯಾಹ್ನ ಸ್ಟಾರ್ಟ್ ಮಾಡಿ ಲಾಗ ನೋಡಿ, ಎಷ್ಟಾಗತ್ತೆ ಅಷ್ಟು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಓ ಟಿ ಆದ್ಮೇಲೆ ಅದು ಎಷ್ಟಾಗತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಂತ.
Later that same evening.
ಈಗ ನೋಡ್ರಿ ಸಾಯಂಕಾಲ ಎಷ್ಟು ಐದು ಗಂಟೆ ಆಯ್ತು ನೋಡ್ರಿ. ಚಿನ್ನು ಕರ್ಕೊಂಡು ಹೋಗ್ಬೇಕು. ಐದು ಗಂಟೆ ತನಕ ನಾವೇ ನೀರು ಬಿಡಿಲ್ಲ, ಹಂಗೇನು ಕಾಡಿಲ್ಲ ನೋಡ್ರಿ. ನಾ ಎಲ್ಲ ಐದು ಗಂಟೆ ತನಕ ಹೆಂಗೆ ಅವ್ನು ಕಂಟ್ರೋಲ್ ಮಾಡೋದಪ್ಪ ಅಂತ. ಆದ್ರೂ ಅವ್ನು ಎಲ್ಲಿ ಬಿಟ್ಟಿಲ್ಲ, ಅವ್ನು ಮುಂದೆ ಇದೀವಿ, ಎಲ್ಲರೂ ನೀರು ಕುಡಿತಾನೆ ಬಿಡ್ತಾರೆ ಅಂತೇಳಿ. ಊಟ ಅಂತೂ ಅವ್ನಿಗೆ ಎಷ್ಟು ಬೇಕಾದ್ ಬಿಡ್ರಿ, ಊಟ ಹಸುನೇ ಆಗಂಗಿಲ್ಲ ಅವಂಗ. ಬಟ್ ನೀರಷ್ಟೇ ಕಂಟ್ರೋಲ್ ಮಾಡೋದಾಗ್ತದಿಲ್ಲ. ಬಟ್ ನೀರು ಅದೇನು ಬೇಡಿಲ್ಲ. ಬರೀ ಒಂದು ಕಪ್ ಚಹಾ ಕುಡ್ಬಿಟ್ಟು ಹೋಗ್ಬೇಕಂತ ಹೇಳಿ ಚಹಾ ಮಾಡ್ಕೊಂಡೀನಿ. ಬಟ್ ಚಹಾ ಕುಡಿಮಂತ. ಅಲ್ಲಿ ನೋಡ್ರಿ ಹೆಂಗೆ ನಿಂತಾನ ರೆಡಿಯಾಗಿ, ಇನ್ನೂ ಹೆಂಗೆ ನಿಂತಾನ ರೆಡಿಯಾಗಿ. ಎಲ್ಲೋ ಟಿಪ್ಪಿ ಈಗ ಎಲ್ಲ ಹೋಗೋದು
ಬಡಿತಿಲ್ಲ.
ಯಾರಿಗೆ?
ನಿಮಗೆ ಚಪ್ಪಲ್.
ಮತ್ತು ನೀ ಹಂಗೆ ಹೋಗಿದ್ದಿ, ಅದಕ್ಕೆ ಬಡಿತೈತಿ. ಮತ್ತೆ ಜಿಗ್ದಾಡ್ಬೇಡ ನೋಡಿ, ಮತ್ತೆ ಬೀಳ್ತಿ ನೋಡಿ ಚಿನ್ನು. ಎಲ್ಲಿಗೆ ಹೊಂಟೇವಿ ಈಗ ನಿನಗೆ? ನಿಂಗೆ ಆಪ್ರೇಷನ್ ಮಾಡ್ಸ್ಕೊಂಬರಕ್ಕೆ ಹೊಂಟೇವಿ ಗೊತ್ತೈತಿ? ಆಪ್ರೇಷನ್ ಮಾಡಿಸ್ಕೋತಿ?
ಮಾಡಿ ಹಾಸ್ಕೋದಿಲ್ಲ.
ಯಾಕೆ, ಏನಾಕತ್ ಮಾಡಿಸ್ಕೊಂಡ್ರೆ? ಹ್ಞೂ ಈಗ ನೋಡ್ರಿ ಬಂದ್ವಿ ನಾಗೂರ್ ಹಾಸ್ಪಿಟ್ಲಿಗೆ. ಅಂದ್ರೆ ನಮ್ಮ ಮೆಸ್ಸು ಇಲ್ಲೇ ಐತೆ ನೋಡ್ರಿ. ಹಂಗೆ ಫಸ್ಟ್ ಬಂದ ತಕ್ಷಣ ನಾಗೂರ್ ಹಾಸ್ಪಿಟ್ಲಿಗೆ ಬರೋ ನಮ್ಮ ಮೆಸ್ಸಿಗೆ ಹೋಗೋದು ರೂಢ ಐತಿ. ಹಾಗಾಗಿ ನೀವು ಹಾಸ್ಪಿಟ್ಲ್ ಸೈಡ್ ಹೊಂಟ್ರೆ ಅವ ಮೆಸ್ಸಿಗೆ ಓಡ್ ಹೊಂಟ ನೋಡ್ರಿ. ಇನ್ನು ನಾವು ಹಾಸ್ಪಿಟ್ಲಿಗೆ ಬಂದೀವಿ ಈಗ ನಾಗೂರ್ ಹಾಸ್ಪಿಟ್ಲಿಗೆ. ಈಗ ಹೊಂಟಿ ನೋಡ್ರಿ ಇಲ್ಲಿ ವಾರ್ಡ್ನಾಗ ಹೋಗಿ ಫಸ್ಟ್ ಹೋಗಿ ಅಡ್ಮಿಷನ್ ಮಾಡಿಸ್ಬಿಟ್ಟು ಅಲ್ಲಿ ಕೇಸಿಟೆಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಆರೂವರೆ ಏಳು ಗಂಟೆಗೆ ಓ ಟಿ ತೊಗೋತಂತ ಹೇಳಿ. ಎದಿ ಮಾತ್ರ ಡಬ್ ಡಬ್ ಅನ್ನತ್ತದ. ಡೈಲಿ ಎಷ್ಟು ಪೇಷಂಟ್ ನೋಡ್ತೀವಿ, ಬಟ್ ಇವತ್ತು ಮಾತ್ರ ನೋಡ್ರಿ ಫುಲ್ ನರ್ವಸ್ ಆಗ್ಬಿಟ್ಟು ನಾ ಅಂತರೂ. ಏನಾಗುತ್ತೇನೋ ನೋಡಿ. ಪಟ ಪಟ ನಾ ಅಲ್ಲಿ ಮ್ಯಾಗ ಅಡ್ಮಿಷನ್ ಮಾಡಿ ಸೈನ್ ಮಾಡ್ಸಾತೀನಿ, ಇಲ್ಲಿ ಓಡ್ ಬಂದ್ಬಿಟ್ಟಾನ. ಪಪ್ಪ ಬೇಕು ಪಪ್ಪ ಬೇಕು ಅಂತ ಹೇಳಿ. ಪಪ್ಪ ಬರ್ತಾನೆ ನಡಿ ಅಲ್ಲಿ. ಪಪ್ಪ ಅಲ್ಲಿ ಮ್ಯಾಗ ಬರ್ತಾನೆ ನಡಿ. ಅಲ್ಲಿ ಪಪ್ಪ ಅದಾರ ನಡಿ ಮ್ಯಾಗ. ಅಲ್ಲಿ ನೋಡಿ ಹೋಗ್ಬೇಕಾದ್ರೆ ನೋಡು. ಯಪ್ಪ ಸಾಕೈತಿ ನೀನು ಹಿಡಿದು. ಓಡೋಲ್ ಪಪ್ಪ ಬಂದ, ನಾ ಮ್ಯಾಗತ್ತೀನಿ, ಇಲ್ಲಿ ಓಡ್ ಬಂದಿಯಾ? ನಾ ಗಾಬರಿ ಹುಡ್ಕ್ಯಾಡತ್ನಿ ಎಲ್ಲೋಗ್ಯಾನ ಅಂತ ಹೇಳಿ.
ಬರೇ ಬರೇ ಕಾಟ ಮ್ಯಾಗಿದೆ ಅದು ಹೊಂಟ ನೋಡ್ರಿ ಚಿನ್ನು. ಕಾಟ ಮ್ಯಾಗ ಮಲ್ಕೊಳ್ಳಾಗ್ಯಾನ ಚಿನ್ನು. ಹಾಂ ಹೇಳ ನಿಮ್ಮ ಮಿಸ್ಸಿ ನೋಡ್ರಿ. ಚಿನ್ನುಗೆ ಅಡ್ಮಿಟ್ ಮಾಡೀವಿ. ಹೊಟ್ಟೆ ಕಾಟ ಮ್ಯಾಗ ಮಲ್ಕೊಳಗನ ಫುಲ್ ಸೆಟ್ಕೊಳತನ. ಪಪ್ಪ ಬೇಕು ಪಪ್ಪ ಬೇಕು, ಅವಾಗಿಂದ ಅದೇ ಥರ ಕಾಲ್ತಿದ್ದಾರೆ ನೋಡ್ರಿ. ಪಪ್ಪ ಯಾವಾಗ ಬರ್ತಾನಮ್ಮ ತನ್ನ ಪಪ್ಪ ಬಂದ್ರು ನೋಡ್ರಿ. ಫುಲ್ ಅವ್ರ ಪಪ್ಪನ ಮ್ಯಾಗ ಸೆಟ್ಕೊಂಡಾನ ಈಗ. ಆ ಪಪ್ಪ ಬಂದ ತಕ್ಷಣ ಆತನ ಅಮ್ಮ ನನ್ನ ದಾರ ಗೀರ ಎಲ್ಲ ಕಟ್ ಮಾಡ್ಯಾಳ ನೋಡಮ್ಮ ಪಪ್ಪ ಅಂತೇಳಿ ಪಪ್ಪ ಜೊತೆ ಮಾತಾಡಲ್ಲ, ನೀ ಯಾಕೆ ಬಂದಿಲ್ಲ ಎಷ್ಟೊತ್ತನ ಪಪ್ಪ ಅಂತೇಳಿ ಅವ್ನು ಕೂಡ ಹಠ ಮಾಡಾತ ನೋಡ್ರಿ ಚಿನ್ನು. ಅದ್ರಾಗ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್ ನೋಡ್ರಿ ಪಪ್ಪನ ಕೂಡ. ಯಾಕಂದ್ರೆ ಆ ಪಪ್ಪ ಏನು ಮಾಡಿದ್ರು ಬೈಯಂಗಿಲ್ಲ ಹೊಡಂಗಿಲ್ಲ, ಹಾಗಾಗಿ ಜಾಸ್ತಿ ಪ್ರೀತಿ ನೋಡ್ರಿ. ನಾ ಸ್ವಲ್ಪ ಏನಾರ ತಪ್ಪು ಮಾಡಿದ್ರೆ ಬೆದರಿಸ್ತೀನಲ್ಲ, ಹಾಗಾಗಿ ನನ್ನ ಮ್ಯಾಗಿದ್ದು ನೋಡ್ರಿ ಅವನಿಗೆ. ಅವ್ರ ಪಪ್ಪ ಮತ್ತೆ ಹೋದ್ರು ವಾಪಸ್ ಈಗ ಬಿಟ್ಬಿಟ್ಟು ನಮಗೆ. ನೆಕ್ಸ್ಟ್ ಓ ಟಿ ಟೈಮಿಗೆ ಬರ್ತೀನಿ, ಸ್ವಲ್ಪ ಕೆಲಸ ಐತಂತೆ ಮೆಸ್ಸಿಗೆ ಹೋದ್ರು ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ ಬಿ ಪಿ ಚೆಕ್ ಮಾಡತ್ತಾರ ಚಿನ್ನುಗ. ಫುಲ್ ಸ್ಮೈಲ್ ಕೊಡಾತನ ಈಗ. ಇನ್ನೂ ಏನು ಮುಂದೆ ಗೊತ್ತಿಲ್ಲ ಅವನಿಗೆ. ಈಗ ಏನೈತಿ ಜಸ್ಟ್ ಬಿ ಪಿ ಚೆಕ್ ಮಾಡ್ತಾರ, ಫುಲ್ ನಗುದೇ ನಗುದೇ ಮಾಡತ್ತಾನ. ಅಮ್ಮ ದಿನ ನಿನ್ನ ನೀನು ಎಲ್ಲರದು ಚೆಕ್ ಮಾಡ್ತಿಲ್ಲ, ಇವತ್ತು ನಾ ಮಾಡ್ಸ್ಕೊಳತ್ತೀನಿ ನೋಡಮ್ಮ ಅಂತ ಹೇಳ್ತಾನೆ ನೋಡ್ರಿ. ಅಷ್ಟದಾನ ಮಾತಾಡಕ್ಕೆ ಮಾತ್ರ ಕೇಳ್ತೀರಿ ನೀ, ಎಲ್ಲ ಮಾತಾಡ್ತಾನೆ, ಏನೂ ತಿಳಿದಿಲ್ಲ ಅನ್ನಂಗಿಲ್ಲ, ಎಲ್ಲನೂ ಕೇಳ್ತಾನೆ ರೀ. ಅದ್ರ ಅಂಜಂಗೆ ಇಲ್ಲ. ಅದ್ರಾಗ ನಾನು ಡೈಲಿ ಡ್ಯೂಟಿಗೂ ಬಂದಿರ್ತಾನೆ ನನ್ನ ಜೊತೆ, ಹಾಗಾಗಿ ಇಂಜೆಕ್ಷನ್ ಬಿ ಪಿ ಇವೆಲ್ಲ ಅಂದ್ರೆ ಅವ್ನು ಕಾಮನ್ ಆಗ್ಬಿಟ್ಟೈತೆ ನೋಡ್ರಿ. ಏನೂ ಅಷ್ಟು ಹೆದರಿಸೋದು ಹೆದರಿಕೆನೇ ಇಲ್ಲ ಅವನಿಗೆ. ಅದಕ್ಕೆ ಸುಮ್ಮ ಮಾಡ್ಕೊತಾನ. ಇವತ್ತು ವೇಟ್ ಚೆಕ್ ಮಾಡಿದ್ವಿ. ವೇಟ್ ಅಂತೂ ನೋಡ್ರಿ ಎರಡು ವರ್ಷದಿಂದ ಹತ್ತು ಕೆ ಜಿನೇ ಅದ. ನಾವು ಇನ್ನು ಜಾಸ್ತಿ ಆಗಿರ್ತಾನೆ, ಮತ್ತು ಹಿಂಗೆ ಏನಾರ ಆರಾಮ್ ತಪ್ಪು ಮತ್ತು ಹಾಗೆ ಆಗ್ತಾನೆ ನೋಡ್ರಿ. ಅದಕ್ಕೆ ಗೇಮ್ ಆಡ್ಕೊಂತ ಕೂತಾನ ನೋಡ್ರಿ. ಗೇಮ್ ಆಡೋದು ನಗುದು ಮಾಡತ್ತಾನ ಎಷ್ಟೊತ್ತಿಂದ ನೋಡ್ರಿ. ಹಂಗೆ ಹಿಂಗೆ ಮಾಡಿ ಒಂದು ಕೈಯಾಗ ಒಂದು ಫೋನ್ ಕೊಟ್ಟು ಕುಂದಿರ್ಸಿದ್ದೇವೆ, ಸಾಕಾಯ್ತು. ಗೇಮ್ ಆಡ್ದ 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 ಎಷ್ಟೊತ್ತನ ಆಯಿತು, ಅವ್ನಿಗೆ ಫುಲ್ ಬೇಸರ ಆಗ್ಬಿಡಕತ್ತೈತೆ ನೋಡ್ರಿ ಅವನಿಗೆ. ಅದಕ್ಕೆ ಸುಮ್ಮ ಅದನ್ನು ಫೋನ್ ಮಾಡ್ತಾನೆ ನಗ್ತಾನೆ, ಫೋನ್ ಮಾಡ್ತಾನೆ ನಗ್ತಾನೆ. ಡೈಲಿ ನಾವು ಹಾಸ್ಪಿಟ್ಲ್ ಪೇಷಂಟ್ ನೋಡ್ತೀವಿ, ಅವ್ರು ಕುಂತಿರ್ತಾರೆ ಅಷ್ಟು ಅನ್ಸಂಗಿಲ್ಲ.
ನೋಡ್ರಿ ಇಲ್ಲಿ ಚಿನ್ನು ಗೇಮ್ ಆಡ್ಕೋತ ಕೂತಾನ.
ಇವತ್ತು ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತದ, ಅವ್ನು ಹಿಡಿದೇ ಕಷ್ಟ ಆಗ್ಬಿಟ್ಟದ. ಅದಕ್ಕೆ ಎತ್ಕೊಂಬಂದು ಇಲ್ಲಿ ಹೊರಗೆ ಬಾವಿ ತೋರಿಸೋದು, ಗಾರ್ಡನ್ ತೋರಿಸೋದು, ಎಲ್ಲ ತೋರಿಸೋದು ಮಾಡಾತೀನಿ. ಆದರೂ ಏನೈತಿ ಅಮ್ಮ ಯಾ ಹೋಗು ಮನೆಗೆ ನಡಿಯಮ್ಮ, ಮನೆಗೆ ಹೋಗು ಮಡಿಯಮ್ಮ ಅಂತ ಗಂಟು ಬಿದ್ದಾನ್ರಿ. ತಿರುಗಿ ಟೈಮ್ ಎಷ್ಟು, ಆರು ಗಂಟೆ, ಆರು ಆರು ಗಂಟೆ ಮ್ಯಾಗ ಆಯಿತು. ಇಲ್ಲಿ ಮೆಡಿಸಿನ್ ಬಟ್ ಬರ್ಕೊಟ್ರ ಕೊಡಾಕ ಹೊಂಟೀನಿ. ಇವನ್ ನಂತರ ಹಿಡಾಕೆ ಆಗಲ್ಲ ಆಗೈತೆ ನೋಡ್ರಿ. ಹೊಟ್ಟೆ ಕುಂದ್ರವಲ್ಲಾಗನ ಅಮ್ಮ ಮೆಸ್ ಹತ್ರ ಪಪ್ಪನ ಹತ್ರ ಹೋಗುಂಬಾ, ಪಪ್ಪನ ಹತ್ರ ಹೋಗುಂಬಾ, ಸಾಕಾಗೈತೆ ನೋಡ್ರಿ. ಓಡಾಡಕತ್ತ ನೋಡ್ರಿ. ಯಾವಾಗ ಮಾಡ್ತಾರ ಯಾವಾಗ ಮುಗಿತದ ಅನ್ನಂಗೆ ಆಗೈತೆ ನೋಡ್ರಿ. ಜಲ್ದಿ ಮುಗಿಸ್ಕೊಂಡು ಅವ ಆರಾಮ್ ಇರೋದು ನೋಡೋದಾಗೈತಿ. ಮೊದಲೇ ಟೆನ್ಷನ್ ಅಂದು ಅದ್ರಾಗ ಇವ ಒಬ್ಬ ಒಟ್ಟ ಕುಂದ್ರವಲ್ಲಾಗ್ಯಾನ ನೋಡ್ರಿ. ಫುಲ್ ಟೆನ್ಷನ್ ಆಗ್ಬಿಟ್ಟದ ನನಗೆ. ಬರ್ರಿ ಮೆಡಿಕಲ್ಗೆ ಹೋಗಿ ಮೆಡಿಸಿನ್ ತೊಗೊಂಬರ್ರಿ. ಮತ್ತು ಇನ್ನೇನು ಬಂದೈತಿ ಟೈಮ್, ಇನ್ನೊಂದು ಫೋನೇ ಒಳಕದು ಮಾಡ್ತೀನಿ ಅಂತ ಹೇಳ್ಯಾರ. ಇವ ಈಗ ಫುಲ್ ಓಡಾಡಕತ್ತ, ನಂಗೆ ಏನು ಗೊತ್ತಿಲ್ಲ, ಆಮೇಲೆ ಗೊತ್ತಾಗತ್ತೆ. ಬಂದೆ ಬಂದೆ ನೋಡಿ. ನೋಡ್ರಿ ಚಿನ್ನು ಮೆಸ್ಸಿಗೆ ಓಡೋಗ್ಬಿಟ್ಟ. ಇಲ್ಲ ಐತೆ ನಾವು ನಮ್ಮ ಮೆಸ್.
ಪಾಪ ಚಿನ್ನು ನೋಡ್ರಿ, ಹೋಟೆಲ್ಗೆ ಹೋಗಂಬ ಅಮ್ಮ, ಹಸುವಾಗೈತಿ ಏನಾಗತ್ತನ್.
ಏನಪ್ಪು? ಹೋಟೆಲ್ಕ ಎದಕ್ಕೆ? ಹಸು ಆಗೈತಿ.
ಮತ್ತು ದಿನ ಊಟ ಮಾಡು ಮಾಡು ಅಂದ್ರೆ ಮಾಡ್ತಿದ್ದಲ್ಲ, ಇವತ್ತು ಹಸು ಐತೆ ನಿನ್ಗೆ? ಹಾಂ, ಅಷ್ಟು ಹಸು ಆಗೈತೆ ಇವತ್ತು? ನೋಡ್ರಿ, ದಿನ ಊಟ ಮಾಡ್ಸಿದ್ರೆ ಊಟ ಮಾಡ್ತಿದ್ದಿಲ್ಲ, ಇವತ್ತು ನೋಡ್ರಿ ಚಿನ್ನು ಹಸು ಆಗ್ಯದಮ್ಮ, ಹೋಟೆಲ್ಗೆ ಹೋಗೊಂಬಾರಮ್ಮ, ನೀರು ಕುಡ್ಸಮ್ಮ ಅಂತ ಹೇಳಕತ್ತನ. ಹಾಗೆ ಕಂಟ್ರೋಲ್ ಮಾಡೇ ಮಾಡಾಕತ್ತೀನಿ. ಕಂಟಿನ್ಯೂ ಆಗಿ ನೋಡ್ರಿ ಹೆಂಗೆ ಓಡಾಡಕತ್ತನ. ಇವತ್ತು ಉಪವಾಸನೆ, ಏನೂ ಊಟ ಮಾಡಂಗಿಲ್ಲ, ಉಪವಾಸನೆ ಇವತ್ತು. ಇನ್ನೇ ನೋಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಒಯ್ತಾರೆ ಒಟ್ಟಿಗೆ. ಫುಲ್ ಟೆನ್ಷನ್ ಜಾಸ್ತಿ ಆಗತೈತಿ. ಈಗ ನೋಡ್ರಿ, ಚಿನ್ನುಗ ಅದು ಸ್ವಲ್ಪ ನೋಸ್ದ ಸೈಜ್ ನೋಡತ್ತಾರ ಅವ್ರದ್ದು ಪಟ್ಟಿ ಹಾಕಾಕ. ಎರಡು ಸತಿ ಅಲ್ಲತ್ರ ಹೋಗಿ ಬಂದ್ರು, ಪಪ್ಪ ನೀನು ಬರ್ಬೇಕಪ್ಪ ಒಳಗೆ ಹೋಗಿ ಮನ್ಸು ಏನೂ ಮಾಡಂಗಿಲ್ಲಪ್ಪ, ಸ್ಕ್ಯಾನಿಂಗ್ ಮಾಡ್ತಾರ ಅಂತ ಹೇಳಿ ಅವನಿಗೆ. finally ಒಳಗೆ ಹೊಂಟ ನೋಡ್ರಿ ಚಿನ್ನು. ಆ ಪಪ್ಪ ಜೊತೆನೇ ಹೋದ್ರು, ಯಾಕಂದ್ರೆ ಅವ ಭಾಳ ಅಳಾಕತ್ತಾರ ಪಪ್ಪನ ಬಿಟ್ಟು ಬರಾಕ. ಹಾಗಾಗಿ ಅವ್ರ ಪಪ್ಪನ ಕರ್ಕೊಂಡೋಗಿ ಸ್ವಲ್ಪ ಇಂಜೆಕ್ಷನ್ ಅದು ಕೊಡೋಣ ಹೊರಗೆ ಕರ್ಕೊಂಬರ್ಬೇಕಂತೇಳಿ ಒಳಗೆ ಕರ್ಕೊಂಡು ಹೋದ್ರು ನೋಡ್ರಿ. ದೇವ್ರೇ, ಒಳಗೆ ಹೋಗೋದ್ಗಿಂದ ಹೋಗಿ ನನಗಂತೂ ಸಮಾಧಾನ ಇಲ್ಲ. ಇಲ್ಲಿ ನೋಡ್ರಿ, ಫುಲ್ ಅಳಾಕತ್ತಾನ, ಹೆಂಗೆ ಸೌಂಡ್ ಬರತ್ತ, ಜೀವ ಕೇಳಿದ್ರೆ ಜ ಕಳಕ್ ಕಿತ್ತು ಬಂದಂಗೆ ಆತದ ಸೌಂಡ್ ಕೇಳಿ.
ಇಲ್ಲಿ ಹಾಕ್ಯಾರ. ನಿಮ್ಗೆ ಹೇಳ್ದೆ, ಈಗ ತಗೊಂಡು ಹಾಕೊಂಡ್ ನಡ್ರಿ. ಆಯ್ತು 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 ಆಯ್ತು. ಆಯ್ತು.
ಹೂವ ಚಿನ್ನು ನೋಡಲಿ.
ನೋಡ್ರಿ, ಇವತ್ತು finally ಚಿನ್ನದ ಆಪರೇಷನ್ ಆಯಿತು. ಈಗ ಒಂದು ಸ್ವಲ್ಪ ಇಷ್ಟೊತ್ತನ ಭಾಳ ಆಗ್ತಿದ್ದ, ಈಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ ನೋಡ್ರಿ. ಅದೇ ಸಮಾಧಾನ, ಆಪರೇಷನ್ ಆಗಿ ಆರಾಮದಾನಲ್ಲ ಅನ್ನೋದು. ನೋಡ್ರಿ, ಮಲ್ಕೊಳಲ್ಲ. ಅದು ಮೂಗಿಗೆಲ್ಲ ಬ್ಯಾಂಡೇಜ್ ಹಾಕಿಬಿಟ್ಟಾರ, ಹಂಗಾಗಿ ಸ್ವಲ್ಪ ಉಸಿರಾಡಕ್ಕೆ ತ್ರಾಸ ಐತಿ. ಈಗ ಸ್ವಲ್ಪ ಕ್ಲಿಯರ್ ಆಗೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ಹಾಲು ಕುಡಿದು ಔಷಧ ಕುಡಿದು ಮಲ್ಕೊಂಡ. finally ಆಪರೇಷನ್ ಆಯಿತು, ಆರಾಮದ, ಅಷ್ಟೇ ಸಾಕು ನೋಡ್ರಿ.